ಓಂ ಶಾಂತಿ. ಮುರುಳಿಯ ದಿನಾಂಕವಾಗಿದೆ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮಗೆ ಮೊಟ್ಟ ಮೊದಲ ನಿಶ್ಚಯವಿರಬೇಕು, ನಮಗೆ ಓದಿಸುವವರು ಸ್ವಯಂ ಶಾಂತಿಯ ಸಾಗರ, ಸುಖದ ಸಾಗರ ತಂದೆಯಾಗಿದ್ದಾರೆ. ಯಾವುದೇ ಮನುಷ್ಯರು ಯಾರಿಗೂ ಸುಖ ಶಾಂತಿ ಕೊಡಲು ಸಾಧ್ಯವಿಲ್ಲ. ಪ್ರಶ್ನೆ: ಎಲ್ಲದಕ್ಕಿಂತ ಉನ್ನತ ಗುರಿ ಯಾವುದಾಗಿದೆ? ಆ ಗುರಿಯನ್ನ ತಲುಪುವ ಪುರುಷಾರ್ಥವೇನು? ಉತ್ತರ: ಒಬ್ಬ ತಂದೆಯ ನೆನಪು ಪಕ್ಕ ಆಗಿರಬೇಕು. ಬುದ್ಧಿಯು ಮತ್ಯಾರ ಕಡೆಯೂ ಹೋಗಬಾರದು. ಇದೇ ಉನ್ನತ ಗುರಿಯಾಗಿದೆ. ಇದಕ್ಕಾಗಿ ಆತ್ಮಾಭಿಮಾನಿಯಾಗುವ ಪುರುಷಾರ್ಥ ಮಾಡಬೇಕಾಗುತ್ತದೆ. ಯಾವಾಗ ನೀವು ಆತ್ಮಾಭಿಮಾನಿಗಳಾಗುವಿರೋ ಆಗ ವಿಕಾರಿ ವಿಚಾರಗಳು ಸಮಾಪ್ತಿ ಆಗುತ್ತದೆ. ಬುದ್ಧಿಯ ಅಲೆದಾಡುವಿಕೆಯು ನಿಂತು ಹೋಗುತ್ತದೆ. ದೇಹದ ಕಡೆ ದೃಷ್ಟಿಯೂ ಹೋಗಲೇಬಾರದು. ಇದು ಗುರಿಯಾಗಿದೆ. ಇದಕ್ಕಾಗಿ ಆತ್ಮಾಭಿಮಾನಿಗಳಾಗಿ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಾರೆ, ಬ್ರಹ್ಮರವರಿಗೆ ಆತ್ಮಿಕ ತಂದೆ ಎಂದು ಹೇಳುವುದಿಲ್ಲ. ಇಂದಿನ ದಿನವನ್ನ ಸದ್ಗುರುವಾರವೆಂದು ಕರೆಯುತ್ತಾರೆ. ಕೇವಲ ಗುರುವಾರವೆಂದು ಹೇಳುವುದು ತಪ್ಪಾಗಿದೆ. ಇದು ಸದ್ಗುರುವಾರವಾಗಿದೆ. ಗುರುಗಳಂತೂ ಅನೇಕರಿದ್ದಾರೆ, ಸದ್ಗುರು ಒಬ್ಬರೇ ಆಗಿದ್ದಾರೆ. ಅನೇಕರು ತಮ್ಮನ್ನ ಗುರುವೆಂದು ಹೇಳಿಕೊಳ್ಳುತ್ತಾರೆ, ಸದ್ಗುರುವೆಂದು ಹೇಳುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಗುರು ಮತ್ತು ಸದ್ಗುರುವಿನಲ್ಲಿ ಅಂತರವಿದೆ. ಸತ್ ಎಂದರೆ ಸತ್ಯ. ಸತ್ಯವೆಂದು ಒಬ್ಬ ನಿರಾಕಾರ ತಂದೆಗೆ ಹೇಳುತ್ತಾರೆ, ಮನುಷ್ಯರಿಗಲ್ಲ. ಸತ್ಯಜ್ಞಾನವನ್ನ ಒಂದೇ ಬಾರಿ ಜ್ಞಾನಸಾಗರ ತಂದೆಯು ಬಂದು ಕೊಡುತ್ತಾರೆ. ಮನುಷ್ಯರು ಮನುಷ್ಯರಿಗೆಂದೂ ಸತ್ಯಜ್ಞಾನವನ್ನ ತಿಳಿಸಲು ಸಾಧ್ಯವಿಲ್ಲ. ಸತ್ಯವು ಒಬ್ಬ ನಿರಾಕಾರ ತಂದೆಯೇ ಆಗಿದ್ದಾರೆ. ಇವರ ಹೆಸರಂತೂ ಬ್ರಹ್ಮ ಎಂದು ಇಡಲಾಗಿದೆ. ಇವರು ಯಾರಿಗೂ ಜ್ಞಾನವನ್ನ ಕೊಡಲು ಸಾಧ್ಯವಿಲ್ಲ. ಬ್ರಹ್ಮರವರಲ್ಲಿ ಸ್ವಲ್ಪವೂ ಜ್ಞಾನವಿರಲಿಲ್ಲ. ಈಗಲೂ ಸಹ ತಿಳಿಸುತ್ತೇನೆ, ಇವರಲ್ಲಿ ಸಂಪೂರ್ಣ ಜ್ಞಾನವಂತೂ ಇಲ್ಲ. ಸಂಪೂರ್ಣ ಜ್ಞಾನವಂತೂ ಜ್ಞಾನಸಾಗರನಾದ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಅಂದ ಮೇಲೆ ಈಗ ತಮ್ಮನ್ನ ಸದ್ಗುರುವೆಂದು ಕರೆಸಿಕೊಳ್ಳುವಂತಹ ಯೋಗ್ಯ ಮನುಷ್ಯರು ಯಾರೂ ಇಲ್ಲ. ಸದ್ಗುರು ಎಂದರೆ ಸಂಪೂರ್ಣ ಸತ್ಯವಂತರು. ನೀವು ಸತ್ಯವಂತರಾಗಿ ಬಿಡುತ್ತೀರೆಂದರೆ ಮತ್ತೆ ಈ ಶರೀರವೂ ಇರುವುದಿಲ್ಲ.
ಮನುಷ್ಯರಿಗೆಂದು ಸದ್ಗುರುವೆಂದು ಹೇಳಲು ಸಾಧ್ಯವಿಲ್ಲ. ಮನುಷ್ಯರಲ್ಲಿ ಒಂದು ಪೈಸೆಯಷ್ಟು ಶಕ್ತಿ ಇಲ್ಲ. ಈ ಬ್ರಹ್ಮರವರು ಹೇಳುತ್ತಾರೆ, ನಾನು ನಿಮ್ಮ ಹಾಗೆಯೇ ಮನುಷ್ಯನಾಗಿದ್ದೇನೆ. ಇದರಲ್ಲಿ ಶಕ್ತಿಯ ಮಾತು ಬರುವುದಿಲ್ಲ. ಇಲ್ಲಂತೂ ತಂದೆಯು ಓದಿಸುತ್ತಾರೆ, ಬ್ರಹ್ಮನಲ್ಲ. ಈ ಬ್ರಹ್ಮರವರು ಸಹ ತಂದೆಯಿಂದಲೇ ಓದಿ ಮತ್ತೆ ಓದಿಸುತ್ತಾರೆ. ನೀವು ಬ್ರಹ್ಮಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುವವರು ಸಹ ಪರಮಪಿತ ಪರಮಾತ್ಮ ಸದ್ಗುರುವಿನಿಂದ ಓದುತ್ತೀರಿ. ತಂದೆಯು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಅನೇಕರಿಗೆ ಪೂರ್ಣ ನಿಶ್ಚಯವಿದೆ, ಕೆಲವರಿಗೆ ಅರ್ಧ ನಿಶ್ಚಯ, ಕೆಲವರಿಗೆ ಹಂಡ್ರೆಡ್ ಪರ್ಸೆಂಟ್, ಕೆಲವರಿಗೆ ಟೆನ್ ಪರ್ಸೆಂಟ್ ನಿಶ್ಚಯ ಸಹ ಇರುತ್ತದೆ. ಈಗ ಭಗವಂತನು ಶ್ರೀಮತವನ್ನು ಕೊಡುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ. ಇದು ತಂದೆಯ ಅತಿದೊಡ್ಡ ಆದೇಶವಾಗಿದೆ. ನಿಶ್ಚಯವಿದ್ದಾಗಲೇ ಅವರ ಆದೇಶದಂತೆ ನಡೆಯುತ್ತಾರಲ್ಲವೇ? ಆದ್ದರಿಂದ ತಂದೆಯು ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಬ್ರಹ್ಮರವರು ನೆನಪು ಮಾಡುತ್ತಾರೆ. ಇವರು ಹೇಳುತ್ತಾರೆ, ಇದನ್ನ ನಾನು ಹೇಳುತ್ತಿಲ್ಲ, ನನ್ನ ಮಾಲೀಕ ನಿಮಗೆ ಶಿವ ತಂದೆಯು ತಿಳಿಸುತ್ತಾರೆ. ಹೇಗೆ ನೀವು ಮಕ್ಕಳು ಓದುತ್ತೀರೋ ಹಾಗೆಯೇ ಬ್ರಹ್ಮರವರು ಓದುತ್ತಾರೆ. ಎಲ್ಲರೂ ವಿದ್ಯಾರ್ಥಿಗಳಾಗಿದ್ದಾರೆ. ಓದಿಸುವವರು ಒಬ್ಬ ಶಿಕ್ಷಕನಾಗಿದ್ದಾರೆ. ಅಲ್ಲಿ ಎಲ್ಲ ಮನುಷ್ಯರು ಓದಿಸುತ್ತಾರೆ. ಇಲ್ಲಿ ನಿಮಗೆ ಈಶ್ವರನೇ ಓದಿಸುತ್ತಾರೆ. ನೀವಾತ್ಮರು ಓದುತ್ತೀರಿ ಮತ್ತು ಓದಿಸುತ್ತೀರಿ. ಇದರಲ್ಲಿ ಬಹಳ ಆತ್ಮಾಭಿಮಾನಿಗಳಾಗಿರಬೇಕು. ಬ್ಯಾರಿಸ್ಟರ್, ಇಂಜಿನಿಯರ್ ಆತ್ಮವೇ ಆಗುತ್ತದೆ. ಆತ್ಮಕ್ಕೆ ಈಗ ದೇಹಾಭಿಮಾನವು ಬಂದು ಬಿಟ್ಟಿದೆ. ಆತ್ಮಾಭಿಮಾನಿಯಾಗುವ ಬದಲು ದೇಹಾಭಿಮಾನಿ ಆಗಿಬಿಟ್ಟಿದೆ. ಯಾವಾಗ ಆತ್ಮಾಭಿಮಾನಿಗಳಾಗುತ್ತೀರೋ ಆಗ ವಿಕಾರಿಗಳೆಂದು ಹೇಳುವುದಿಲ್ಲ. ಅವರಿಗೆ ಎಂದೂ ವಿಕಾರಿ ಸಂಕಲ್ಪಗಳೇ ಬರುವುದಿಲ್ಲ. ದೇಹಾಭಿಮಾನದಿಂದಲೇ ವಿಕಾರಿ ಸಂಕಲ್ಪಗಳು ಬರುತ್ತದೆ. ಮತ್ತೆ ವಿಕಾರಿ ದೃಷ್ಟಿಯಿಂದಲೇ ನೋಡುತ್ತಾರೆ. ದೇವತೆಗಳೆಂದು ವಿಕಾರಿ ದೃಷ್ಟಿಯನ್ನು ಹೊಂದಿರಲು ಸಾಧ್ಯವಿಲ್ಲ. ಜ್ಞಾನದಿಂದ ಮತ್ತೆ ದೃಷ್ಟಿಯು ಬದಲಾಗುತ್ತದೆ. ಸತ್ಯಯುಗದಲ್ಲಿ ಇಲ್ಲಿನ ರೀತಿ ಪ್ರೀತಿಸುವುದೂ ಇಲ್ಲ ಹಾಗೂ ನೃತ್ಯ ಮಾಡುವುದೂ ಇಲ್ಲ. ಅಲ್ಲಿಯೂ ಪ್ರೀತಿ ಮಾಡುತ್ತಾರೆ, ಆದರೆ ವಿಕಾರದ ದುರ್ಗಂಧವಿರುವುದಿಲ್ಲ. ಜನ್ಮ ಜನ್ಮಾಂತರದಿಂದ ವಿಕಾರದಲ್ಲಿ ಹೋಗಿರುವುದರಿಂದ ಆ ನಶೆಯು ಬಹಳ ಶ್ರಮಪಟ್ಟಾಗ ಇಳಿಯುತ್ತದೆ. ತಂದೆಯು ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಕೆಲವು ಮಕ್ಕಳು ಸಂಪೂರ್ಣ ಶಕ್ತಿಶಾಲಿಗಳಾಗಿ ಬಿಡುತ್ತಾರೆ. ನಾವಂತೂ ಪೂರ್ಣ ನಿರ್ವಿಕಾರಿಗಳಾಗಬೇಕು. ನಾವು ಒಂಟಿಯಾಗಿದ್ದೆವು, ಒಂಟಿಯಾಗಿಯೇ ಹೋಗಬೇಕೆಂದು ನಿಶ್ಚಯ ಮಾಡಿಕೊಳ್ಳುತ್ತಾರೆ. ಅಂತಹವರಿಗೆ ಯಾರಾದರೂ ಸ್ವಲ್ಪ ಸ್ಪರ್ಶ ಮಾಡಿದರೂ ಸಹ ಇಷ್ಟವಾಗುವುದಿಲ್ಲ.
ಇವರು ನಮ್ಮನ್ನೇಕೆ ಸ್ಪರ್ಶ ಮಾಡುತ್ತಾರೆ? ಇವರಲ್ಲಿ ವಿಕಾರದ ದುರ್ಗಂಧವಿದೆ. ವಿಕಾರಿಗಳು ನಮ್ಮನ್ನ ಸ್ಪರ್ಶಿಸಬಾರದೆಂದು ಹೇಳುತ್ತಾರೆ. ಈ ಗುರಿಯನ್ನ ತಲುಪಬೇಕಾಗಿದೆ. ದೇಹದ ಕಡೆ ದೃಷ್ಟಿಯೂ ಇರಬಾರದು. ಆ ಕರ್ಮಾತೀತ ಸ್ಥಿತಿಯನ್ನ ಈಗಲೇ ತಯಾರು ಮಾಡಿಕೊಳ್ಳಬೇಕು. ಇಲ್ಲಿಯವರೆಗೂ ಕೇವಲ ಆತ್ಮವನ್ನೇ ನೋಡುವಂತಹ ಸ್ಥಿತಿ ಬಂದಿಲ್ಲ. ಇದೇ ಗುರಿಯಾಗಿದೆ. ತಂದೆಯು ಯಾವಾಗಲೂ ಹೇಳುತ್ತಾರೆ, ಮಕ್ಕಳೇ, ತಮ್ಮನ್ನ ಆತ್ಮನೆಂದು ತಿಳಿಯಿರಿ. ಈ ಶರೀರ ಒಂದು ಬಾಲವಾಗಿದೆ, ಅದರಲ್ಲಿ ನೀವು ಪಾತ್ರ ಮಾಡುತ್ತೀರಿ. ಇವರಲ್ಲಿ ಶಕ್ತಿ ಇದೆ ಎಂದು ಕೆಲವರು ಹೇಳುತ್ತಾರೆ, ಆದರೆ ಶಕ್ತಿಯ ಯಾವುದೇ ಮಾತಿಲ್ಲ. ಇದಂತೂ ವಿದ್ಯೆಯಾಗಿದೆ. ಹೇಗೆ ಅನ್ಯರು ಓದುತ್ತಾರೆಯೋ ಹಾಗೆಯೇ ಇವರೂ ಓದುತ್ತಾರೆ. ಪವಿತ್ರತೆಗಾಗಿ ಎಷ್ಟೊಂದು ತಲೆಕೆಡಿಸಿಕೊಳ್ಳಬೇಕಾಗುತ್ತದೆ. ಬಹಳ ಶ್ರಮವಿದೆ. ಆದ್ದರಿಂದ ತಂದೆಯು ಹೇಳುತ್ತಾರೆ, ಪರಸ್ಪರ ಆತ್ಮವನ್ನೇ ನೋಡಿ. ಸತ್ಯಯುಗದಲ್ಲಿಯೂ ನೀವು ಆತ್ಮಾಭಿಮಾನಿಗಳಾಗುತ್ತೀರಿ. ಅಲ್ಲಂತೂ ರಾವಣನ ರಾಜ್ಯವೇ ಇರುವುದಿಲ್ಲ, ವಿಕಾರದ ಮಾತೇ ಇರುವುದಿಲ್ಲ. ಇಲ್ಲಿ ರಾವಣನ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಆದ್ದರಿಂದ ತಂದೆಯು ಬಂದು ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಆಗದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಆತ್ಮವು ಪವಿತ್ರವಾಗದ ವಿನಃ ಮೇಲೆ ಹೋಗಲು ಸಾಧ್ಯವಿಲ್ಲ. ಎಲ್ಲ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಬೇಕಾಗುತ್ತದೆ. ಆದರೂ ಪದವಿಯು ಕಡಿಮೆಯಾಗುತ್ತದೆ. ಈಗ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಮಕ್ಕಳಿಗೂ ಗೊತ್ತಿದೆ, ಸ್ವರ್ಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯವಿತ್ತು. ಮೊಟ್ಟ ಮೊದಲು ಅವಶ್ಯವಾಗಿ ಒಬ್ಬ ರಾಜ ರಾಣಿಯರಿರುತ್ತಾರೆ. ನಂತರ ರಾಜಧಾನಿಯಾಗುತ್ತದೆ. ಅನೇಕರು ಪ್ರಜೆಗಳಿರುತ್ತಾರೆ. ಅವರ ಸ್ಥಿತಿಗಳಲ್ಲಿ ಅಂತರವಿರುತ್ತದೆ. ಯಾರಿಗೆ ಪೂರ್ಣ ನಿಶ್ಚಯವಿಲ್ಲವೋ ಅವರು ಪೂರ್ಣ ಓದಲು ಸಾಧ್ಯವಿಲ್ಲ, ಪವಿತ್ರವಾಗಲೂ ಸಾಧ್ಯವಿಲ್ಲ. ಅರ್ಧಕಲ್ಪದ ಪತಿತರು ಒಂದು ಜನ್ಮದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪಾವನರಾಗುವುದು ಚಿಕ್ಕಮ್ಮನ ಮನೆಯ ಮಾತಲ್ಲ. ಮುಖ್ಯವಾದುದು ಕಾಮದ ಮಾತಾಗಿದೆ. ಕ್ರೋಧವು ಇಷ್ಟೊಂದಿಲ್ಲ. ಎಲ್ಲಿಯವರೆಗೆ ಬುದ್ಧಿಯು ಹೋಗುತ್ತದೆ ಎಂದರೆ ಅವಶ್ಯವಾಗಿ ತಂದೆಯನ್ನ ನೆನಪು ಮಾಡುವುದಿಲ್ಲ. ತಂದೆಯ ನೆನಪು ಪಕ್ಕ ಆಗಿಬಿಟ್ಟರೆ ನಂತರ ಮತ್ಯಾರ ಕಡೆಯೂ ಬುದ್ಧಿಯು ಹೋಗುವುದಿಲ್ಲ. ಬಹಳ ಉನ್ನತಿ ಆಗುತ್ತಿರುತ್ತದೆ. ಪವಿತ್ರತೆಯ ಮಾತನ್ನ ಕೇಳಿ ಬೆಂಕಿಯಲ್ಲಿ ಸುಟ್ಟಂತಾಗುತ್ತದೆ. ಈ ಮಾತನ್ನ ಎಂದೂ ಯಾರೂ ಹೇಳಿಲ್ಲ. ಯಾವುದೇ ಶಾಸ್ತ್ರಗಳಲ್ಲಿ ಇವು ಇಲ್ಲವೆಂದು ಹೇಳುತ್ತಾರೆ. ಬಹಳ ಕಷ್ಟವೆಂದು ತಿಳಿಯುತ್ತಾರೆ.
ಅವರದಂತೂ ನಿವೃತ್ತಿ ಮಾರ್ಗವಾಗಿದೆ. ಧರ್ಮವೇ ಅವರದು ಬೇರೆಯಾಗಿದೆ. ಅವರು ಪುನರ್ಜನ್ಮವನ್ನು ತೆಗೆದುಕೊಂಡು ಮತ್ತೆ ಸನ್ಯಾಸ ಧರ್ಮದಲ್ಲಿಯೇ ಹೋಗುತ್ತಾರೆ. ಅದೇ ಸಂಸ್ಕಾರವನ್ನ ತೆಗೆದುಕೊಂಡು ಹೋಗುತ್ತಾರೆ. ನೀವು ಮನೆ ಮಠವನ್ನ ಬಿಡಬೇಕಾಗಿಲ್ಲ, ಬಲೆ ಮನೆಯಲ್ಲಿಯೇ ಇರಿ. ಅವರಿಗೂ ತಿಳಿಸಿ, ಈಗ ಸಂಗಮ ಯುಗವಾಗಿದೆ. ಪವಿತ್ರರಾಗದೆ ಸತ್ಯಯುಗದ ದೇವತೆಗಳಾಗಲು ಸಾಧ್ಯವಿಲ್ಲ. ಸ್ವಲ್ಪ ಜ್ಞಾನವನ್ನ ಕೇಳಿದರೂ ಸಹ ಅವರು ಪ್ರಜೆಗಳಾಗುತ್ತಾರೆ. ಪ್ರಜೆಗಳಂತೂ ಅನೇಕರಾಗುತ್ತಾರಲ್ಲವೇ? ಸತ್ಯಯುಗದಲ್ಲಿ ಮಂತ್ರಿಗಳು ಇರುವುದಿಲ್ಲ, ಏಕೆಂದರೆ ತಂದೆಯು ಸಂಪೂರ್ಣ ಜ್ಞಾನಿಗಳನ್ನಾಗಿ ಮಾಡಿಬಿಡುತ್ತಾರೆ. ಅಜ್ಞಾನಿಗಳಿಗೆ ಮಂತ್ರಿಗಳು ಬೇಕಾಗುತ್ತದೆ. ಈ ಸಮಯದಲ್ಲಿ ನೋಡಿ, ಒಬ್ಬರು ಇನ್ನೊಬ್ಬರನ್ನ ಹೇಗೆ ಸಾಯಿಸುತ್ತಾರೆ. ಶತ್ರುತ್ವದ ಭಾವವು ಎಷ್ಟು ಕಠಿಣವಾಗಿದೆ. ಈಗ ನೀವು ತಿಳಿಯುತ್ತೀರಿ, ನಾವು ಹಳೆಯ ಈ ದೇಹ ಅಂದರೆ ಶರೀರವನ್ನು ಬಿಟ್ಟು ಹೋಗಿ ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತೇವೆ. ಇದ್ಯಾವುದೇ ದೊಡ್ಡ ಮಾತೇನು? ಅವರು ದುಃಖದಿಂದ ಸಾಯುತ್ತಾರೆ, ನೀವು ಸುಖದಿಂದ ತಂದೆಯ ಮನೆಗೆ ಹೋಗಬೇಕಾಗಿದೆ. ತಂದೆಯಾದ ನನ್ನನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಮತ್ತೆಲ್ಲರನ್ನ ಮರೆಯುತ್ತಾ ಹೋಗುತ್ತೀರಿ. ಯಾರಿಗೂ ನೆನಪಿರುವುದಿಲ್ಲ. ಆದರೆ ಪೂರ್ಣ ನಿಶ್ಚಯವಿದ್ದಾಗಲೇ ಆ ಸ್ಥಿತಿ ಬರುತ್ತದೆ. ನಿಶ್ಚಯವಿಲ್ಲದಿದ್ದರೆ ನೆನಪು ಸಹ ನಿಲ್ಲುವುದಿಲ್ಲ. ಕೇವಲ ನಾಮ ಮಾತ್ರಕ್ಕೆ ಹೇಳುತ್ತಾರೆ. ನಿಶ್ಚಯವೇ ಇಲ್ಲದಿದ್ದರೆ ನೆನಪೆಲ್ಲಿ ಮಾಡುತ್ತೀರಿ? ಎಲ್ಲರಿಗೆ ಒಂದೇ ರೀತಿಯಾದ ನಿಶ್ಚಯವಂತೂ ಇರುವುದಿಲ್ಲ. ಮಾಯೆಯು ನಿಶ್ಚಯ ದೂರ ಮಾಡಿಬಿಡುತ್ತದೆ. ಹೇಗಿದ್ದವರು ಹಾಗೆಯೇ ಆಗಿಬಿಡುತ್ತಾರೆ. ಮೊಟ್ಟ ಮೊದಲಂತೂ ತಂದೆಯಲ್ಲಿ ನಿಶ್ಚಯ ಬೇಕು. ಇವರು ತಂದೆಯಲ್ಲವೆಂದು ಸಂಶಯವಿರುತ್ತದೆಯೇ? ಬೇಹದಿನ ತಂದೆಯೇ ಜ್ಞಾನವನ್ನು ಕೊಡುತ್ತಾರೆ. ಈ ಬ್ರಹ್ಮರವರು ಹೇಳುತ್ತಾರೆ, ನಾನು ಸೃಷ್ಟಿಯ ರಚಯಿತ ಮತ್ತು ರಚನೆಯ ಜ್ಞಾನವನ್ನ ತಿಳಿದುಕೊಂಡಿರಲಿಲ್ಲ. ನನಗೆ ಯಾರೋ ತಿಳಿಸಿರಬೇಕಲ್ಲವೇ? ನಾನು ಹನ್ನೆರಡು ಮಂದಿ ಗುರುಗಳನ್ನ ಮಾಡಿಕೊಂಡಿದ್ದೆನು. ಅವರೆಲ್ಲರನ್ನ ಬಿಡಬೇಕಾಯಿತು. ಯಾವುದೇ ಗುರುಗಳು ಜ್ಞಾನವನ್ನ ಕೊಡಲಿಲ್ಲ. ಆಕಸ್ಮಿಕವಾಗಿ ಸದ್ಗುರು ತಂದೆ ಬಂದು ಪ್ರವೇಶ ಮಾಡಿದರು. ಏನಾಗಬೇಕಾಗಿದೆಯೋ ಗೊತ್ತಿಲ್ಲ ಎಂದುಕೊಂಡೆನು. ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದರೆಂದು ಗೀತೆಯಲ್ಲಿಯೂ ಸಹ ಇದೆ ಅಲ್ಲವೇ? ಅರ್ಜುನನ ಮಾತಿಲ್ಲ. ಇವರಂತೂ ರಥವಾಗಿದ್ದಾರಲ್ಲವೇ? ಇವರು ಸಹ ಮೊದಲು ಗೀತೆಯನ್ನ ಓದುತ್ತಿದ್ದರು. ತಂದೆಯು ಪ್ರವೇಶ ಮಾಡಿದರು, ಸಾಕ್ಷಾತ್ಕಾರ ಮಾಡಿಸಿದರು. ಈ ತಂದೆಯೇ ಜ್ಞಾನ ಕೊಡುವವರಾಗಿದ್ದಾರೆ ಎಂದು ತಿಳಿದಾಗ ಆ ಗೀತೆಯನ್ನ ಬಿಟ್ಟು ಬಿಟ್ಟರು. ತಂದೆಯು ಜ್ಞಾನ ಸಾಗರನಾಗಿದ್ದಾರೆ. ನಮಗೆ ಅವರು ತಿಳಿಸುತ್ತಾರಲ್ಲವೇ? ಗೀತೆಯು ತಾಯಿಯಾಗಿದೆ.
ಅವರು ತಂದೆ ಆಗಿದ್ದಾರೆ. ಯಾರಿಗೆ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಎಂದು ಹೇಳುತ್ತೇವೆ, ಅವರು ರಚನೆಯನ್ನ ರಚಿಸುತ್ತಾರೆ, ದತ್ತು ಮಾಡಿಕೊಳ್ಳುತ್ತಾರಲ್ಲವೇ? ಈ ಬ್ರಹ್ಮರವರು ನಿಮ್ಮ ಹಾಗೆ ಇದ್ದಾರೆ. ತಂದೆಯು ತಿಳಿಸುತ್ತಾರೆ, ಯಾವಾಗ ಇವರ ವಾನಪ್ರಸ್ಥ ಸ್ಥಿತಿಯಾಗುತ್ತದೆಯೋ ಆಗ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಕುಮಾರಿಯರಂತೂ ಪವಿತ್ರರಾಗಿರುತ್ತಾರೆ. ಅವರಿಗೆ ಬಹಳ ಸಹಜವಾಗಿರುತ್ತದೆ. ವಿವಾಹದ ನಂತರ ಸಂಬಂಧ ಎಷ್ಟೊಂದು ವೃದ್ಧಿ ಆಗುತ್ತದೆ. ಆದ್ದರಿಂದ ದೇಹಿ ಅಭಿಮಾನಿ ಆಗುವುದರಲ್ಲಿ ಪರಿಶ್ರಮವಿದೆ. ವಾಸ್ತವದಲ್ಲಿ ಆತ್ಮವು ಶರೀರದಿಂದ ಭಿನ್ನವಾಗಿದೆ. ಆದರೆ ಅರ್ಧಕಲ್ಪ ದೇಹಾಭಿಮಾನಿ ಆಗಿದ್ದೀರಿ. ತಂದೆಯು ಬಂದು ಅಂತಿಮ ಜನ್ಮದಲ್ಲಿ ದೇಹಿ ಅಭಿಮಾನಿಯಾಗಿ ಎಂದು ಹೇಳುತ್ತಾರೆ. ಇದರಲ್ಲಿ ಕಷ್ಟವೆನಿಸುತ್ತದೆ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಕೆಲವರೇ ತೇರ್ಗಡೆ ಹೊಂದುತ್ತಾರೆ. ಅಷ್ಟರತ್ನಗಳೇ ತೇರ್ಗಡೆ ಆಗುತ್ತಾರೆ. ತಮ್ಮೊಂದಿಗೆ ಕೇಳಿಕೊಳ್ಳಿ, ನಮ್ಮ ಬುದ್ಧಿಯೋಗವು ಸ್ಪಷ್ಟವಾಗಿದೆಯೇ? ಒಬ್ಬ ತಂದೆಯ ವಿನಃ ಮತ್ಯಾರೂ ನೆನಪಿಗೆ ಬರುವುದಿಲ್ಲವೇ? ಈ ಸ್ಥಿತಿಯು ಅಂತಿಮದಲ್ಲಾಗುತ್ತದೆ. ಆತ್ಮಾಭಿಮಾನಿಯಾಗುವುದರಲ್ಲಿ ಬಹಳ ಪರಿಶ್ರಮವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದಿಂದ ತಮ್ಮ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಆತ್ಮಾಭಿಮಾನಿಯಾಗಿ ವಿಕಾರಿ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯಾವುದೇ ವಿಕಾರದ ದುರ್ವಾಸನೆ ಇರಬಾರದು. ದೇಹದ ಕಡೆ ದೃಷ್ಟಿಯು ಹೋಗಲೇಬಾರದು. ಸೆಕೆಂಡ್ ಪಾಯಿಂಟ್, ಬೇಹದಿನ ತಂದೆಯೇ ನಮಗೆ ಓದಿಸುತ್ತಿದ್ದಾರೆ. ಇದು ಪಕ್ಕಾ ನಿಶ್ಚಯವಿರಲಿ. ಆಗ ನೆನಪು ಶಕ್ತಿಶಾಲಿಯಾಗುತ್ತದೆ. ಗಮನವಿರಲಿ, ಮಾಯೆಯು ನಿಶ್ಚಯದಿಂದ ಸ್ವಲ್ಪವೂ ಅಲುಗಾಡಿಸುವಂತಾಗಬಾರದು. ಇಂದಿನ ವರದಾನ, ಸೇವಾ ಭಾವದಿಂದ ಸೇವೆ ಮಾಡುತ್ತಾ ಮುಂದುವರಿಯುವ ಮತ್ತು ಮುಂದುವರೆಸುವ ನಿರ್ವಿಘ್ನ ಸೇವಾಧಾರಿ ಭವ. ವರದಾನದ ವಿಶ್ಲೇಷಣೆ: ಸೇವಾಭಾವ ಸಫಲತೆಯನ್ನು ತರಿಸುತ್ತದೆ. ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಬಂದಿದ್ದೇ ಆದರೆ ಅದಕ್ಕೆ ಸೇವಾಭಾವ ಎಂದು ಹೇಳಲಾಗುವುದಿಲ್ಲ. ಯಾವುದೇ ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಮಿಕ್ಸ್ ಆದರೆ ಅದರಿಂದ ಪರಿಶ್ರಮವೂ ಸಹ ಹೆಚ್ಚು, ಸಮಯವೂ ಸಹ ಹೆಚ್ಚು ಹಿಡಿಸುತ್ತದೆ ಮತ್ತು ಸ್ವಯಂ ಸಂತುಷ್ಟರೂ ಸಹ ಆಗುವುದಿಲ್ಲ.
ಸೇವಾಭಾವ ಉಳ್ಳ ಮಕ್ಕಳು ಸ್ವಯಂ ಸಹ ಮುಂದುವರಿಯುತ್ತಾರೆ ಮತ್ತು ಬೇರೆಯವರನ್ನು ಸಹ ಮುಂದುವರಿಸುತ್ತಾರೆ. ಅವರು ಸದಾ ಹಾರುವ ಕಲೆಯ ಅನುಭವ ಮಾಡುತ್ತಾರೆ. ಅವರ ಉಮಂಗ ಉತ್ಸಾಹ ಸ್ವಯಂವನ್ನು ನಿರ್ವಿಘ್ನವನ್ನಾಗಿ ಮಾಡಿಸುತ್ತದೆ ಮತ್ತು ಅನ್ಯರ ಕಲ್ಯಾಣ ಮಾಡುತ್ತದೆ. ಸ್ಲೋಗನ್: ಯಾರು ಸೂಕ್ಷ್ಮ ಆಕರ್ಷಣೆ ಮಾಡುವಂತಹ ದಾರದಿಂದಲೂ ಮುಕ್ತರಾಗಿರುತ್ತಾರೆ, ಅವರೇ ಜ್ಞಾನಿತು ಆತ್ಮ ಆಗಿರುತ್ತಾರೆ. ಒಳ್ಳೆಯದು. ಓಂ ಶಾಂತಿ.